ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಘಟನೆ ದಯವಿಟ್ಟು ಸಿಂಧೂರ ಅಂದ್ರೆ ಗೊತ್ತಾಗುತ್ತಲ್ಲ ಹೆಣ್ಮಕ್ಕಳ ಸೌಂದರ್ಯನೇ ಹೆಣ್ಮಕ್ಕಳ ಸೌಭಾಗ್ಯನೇ ಆ ಸಿಂಧೂರನ್ನು ಕಸಿಕೊಂಡಂತ ಕೆಲಸ ಕೆಲವು ಮಂದಿ ಉಗ್ರಗಾಮಿಗಳು ಏನು ಮಾಡಿದ್ರು ಆ ಉಗ್ರ ತಕ್ಕ ಪಾಠವನ್ನು ಕಲಿಸಬೇಕು ಅನ್ನೋ ಕಾರಣದಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಗೃಹ ಮಂತ್ರಿಗಳು ರಕ್ಷಣಾ ಮಂತ್ರಿಗಳು ಅನೇಕ ಸಭೆಗಳನ್ನು ಮಾಡಿ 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 ನಿನ್ನೆ ಒಂದು ರಾತ್ರಿ ಒಂದು ತೀರ್ಮಾನಕ್ಕೆ ಬಂದರು ನಮ್ಮ ಸಿಂಧೂರನ್ನು ಕಸ್ಕೊಂಡಿರುವಂತಹ ಉಗ್ರ ಗ್ರಾಮಗಳಿಗೆ ಪಾಕಿಸ್ತಾನಿಗೆ ತಕ್ಕ ಪಾಠವನ್ನು ಕಲ್ಲಿಸಬೇಕೆಂದಲ್ಲಿ ನಿನ್ನೆ ತಗೊಂಡಿದ್ದಂತಹ ತೀರ್ಮಾನದ ಪ್ರಕಾರ ಇವತ್ತು ಮುಕ್ಕಿ ಹೊಡೆಯಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ ಇವತ್ತು ನಮ್ಮ ಇವತ್ತು ನಮ್ಮ ಸೈನಿಕರು ಮಾಡಿದ್ದಾರೆ ನಿಲ್ಸ್ರಲ್ಲಿ ಬಹುಶಃ ಅಮಿತ್ ಶ್ರಾ ಅವರು ಗೃಹ ಮಂತ್ರಿಗಳು ಹೇಳ್ತಾ ಇದ್ರು ನಾವು ಪಾಕಿಸ್ತಾನದಲ್ಲಿ ಇದ್ದಂತ ಉಗ್ರಗಾಮಿಗಳನ್ನ ಖಂಡಿತವಾಗಿ ನುಗ್ಗಿ ಹುಡುಕಿ ಹುಡುಕಿ ಕೊಲ್ಲುತ್ತೇವೆ ಅನ್ನೋ ಮಾತು ಗೃಹ ಮಂತ್ರಿಗಳು ಹೇಳಿದ್ರು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜನ ಶಪಥ ವಂದರೆಯ ಶಪಥವನ್ನು ತೊಟ್ಟಿದ್ರ ಪ್ರಧಾನಮಂತ್ರಿಗಳು ನಮ್ಮ ಸಿಂಧೂರವನ್ನು ಕರ್ಕೊಂಡಿರುವ ಉಗ್ರಗಾಮಿಗಳಿಗೆ ಕಡೆ ದಾಳಿ ಮಾಡಿ ಸುಮಾರಾಗಿ ನೂರಕ್ಕೂ ಹೆಚ್ಚು ಮಂದಿ ಉಗ್ರಗಾಮಿಗಳನ್ನು ಕೊಲ್ಲಂತ ಕೆಲಸ ಭಾರತದ ಸೈನ್ಯ ಮಾಡಿದೆ ಭಾರತದ ಸೈನ್ಯ ಮಾಡಿದೆ ಅದಕ್ಕೋಸ್ಕರವಾಗಿ ತಮ್ಮೆಲ್ಲರಿಗೆ ನಾನು ತೆಲು ಮಾಡ್ತಾ ಇದ್ದೀನಿ ಭಾರತ ಬಂದಂತ ಟೈಮ್ ಅಲ್ಲಿ ಉಗ್ರಗಾಮಿಗಳು ಯಾರನ್ನ ಕೇಳಿದ್ರೆ ನಿನ್ ಯಾವ ಜಾತಿ ನಿನ್ನ ಲಿಂಗ ಆಯ್ತಾ ನಿನ್ನ ಗಾಡ್ರ ನಿನ್ನ ಹರಿಜನ್ರ ನಿನ್ನ ಗಿರಿಜನ್ರ ಗೌಡ್ ಅಂತ ಕೇಳಿದ್ರ ಒಂದು ನಿನ್ನ ಹಿಂದೂ ಮುಸಲ್ಮಾನ್ ಅಂತ ಕೇಳಿದ್ರು ಒಂದು ಹಿಂದೂ ಮುಸಲ್ಮಾನ್ ಅಂತ ಕೇಳಿದ್ರು ಹಿಂದೂ ಅಂದ್ರೆ ಕೊಲ್ಲಿದ್ರು ಮುಸಲ್ಮಾನ್ ಅಂದ್ರೆ ಕೊಟ್ಟು ಹಿಂದೂ ಅಂದ್ರೆ ಕಲಾ ಅಂತ ಹೇಳಿ ಹೇಳಿದ್ರು ಕಲಾ ಬಲ್ಲಕ್ಕಾಗಲ್ಲ ಅಂದ್ರೆ ಅವ್ರ ಕೊಲ್ಲಾಕಂತ ಕೆಲಸ ಮಾಡಿದ್ರು ಇವತ್ತು ಎಷ್ಟು ಸಣ್ಣ ರಾಷ್ಟ್ರ ಇವತ್ತು ಸಣ್ಣ ದೇಶ ಅದು ಆ ಸಣ್ಣ ದೇಶದ ಮೇಲೆ ಸುಮಾರಿಗೆ ಸಾವಿರದ ಒಂಬೈನೂರ ಸಪೋರ್ಟ್ ಮಾಡಲಿ ಸಪೋರ್ಟ್ ಮಾಡಲಿ ಹೋದ್ರೂ ಕೂಡ ನಮ್ಮ ಭಾರತದಲ್ಲಿದ್ದಂತ ಪ್ರತಿಯೊಬ್ಬ ವ್ಯಕ್ತಿ ಸೈನಿಕ ಆಗಬೇಕು ಸೈನಿಕ ಆಗಬೇಕು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ನಾಲ್ಕು ಮಕ್ಕಳಿದ್ರೆ ಒಬ್ಬ ಮಕ್ಕಳು ಒಬ್ಬ ಮಗನನ್ನು ಪೊಲೀಸ್ ಅಧಿಕಾರಿಯನ್ನಾಗಿ ಮಾಡ್ತಾರ ಇಲ್ಲಿದ್ರೆ ಸೈನಿಕನಾಗಿ ಮಾಡ್ತಾರ ನಿಮ್ಮ ಮುಂಬರುವ ದಿನಗಳಲ್ಲಿ ನಮ್ಮ ದೇಶ ಉಳಿಬೇಕಾದ್ರೆ ನಾವು ಇಬ್ರು ಮಕ್ಕಳಿಲ್ವೀ ನಾಲ್ಕು ಮಕ್ಕಳಿಲ್ರಿ ಕೂಡ ದೇಶ ಮುಖ್ಯ ಆಗುತ್ತೆ ನಿಮ್ಮ ಮಕ್ಕಳು ಎಷ್ಟೇ ಮಂದಾದ್ರೆ ಪೊಲೀಸ್ ಮಾಡ್ರಿ ಇಲ್ಲಿ ಸೈನಿಕರಾಗಿ ಮಾಡ್ರಿ ಅಂತ ವಿನಂತಿ ಮಾಡ್ಕೊಂತೀನಿ ಮಾಡ್ರಿ ದೇಶ ಉಳಿದ್ರೆ ನಾವು ಉಳಿತೀವಿ ದೇಶ ಉಳಿದ್ರೆ ನಾವು ಉಳಿಲಿಕ್ಕೆ ಸಾಧ್ಯ ಇಲ್ಲ ದೇಶ ಸೈನ್ಯ ಪ್ರಧಾನಮಂತ್ರಿಗಳು ಗೃಹ ಮಂತ್ರಿಗಳು ರಕ್ಷಣಾ ಮಂತ್ರಿಗಳು ಎಲ್ಲರೂ ಕೂಡ ಕೆಲಸ ಮಾಡ್ತಾ ಇದಾರೆ ಅದಕ್ಕೋಸ್ಕರವಾಗಿ ಕೊಟ್ಟಾರ ನಮ್ಮ ಬೆಂಗಳೂರು ಭಾಗದಲ್ಲಿ ಸುಮಾರು ಕರ್ನಾಟಕದಲ್ಲಿ ಅಭಿಪ್ರಾಯ ಕಡೆ ಸೈರನ್ ಆಗಬಹುದು ಅಂತ ಹೇಳಿ ನಮಗೆ ಗೊತ್ತಿಲ್ಲ ನಾಳೆ ಏನಾಗುತ್ತೆ ಹೇಳಿ ನಿನ್ನೆ ರಾತ್ರಿ ನಮ್ಮ ಸೈರನ್ ಪಡೆಯಲ್ಲ ನೂಕಿ ಪಾಕಿಸ್ತಾನದಲ್ಲಿ ಸುಮಾರಾಗಿ ಲಕ್ಷ್ಮಣಿ ಉಗ್ರನ್ನ ಕೊಲ್ಲಾರ ಅವರು ದುಶ್ಮನ್ ಇದಾರ ಅವರು ಶತ್ರುಗಳಿದಾರ ಅವರು ಯಾವ ಟೈಮಲ್ಲಿ ಅಲ್ಲಿ ಏನ್ ಬೇಕಾದ್ರೂ ಮಾಡಬಹುದು ಅದಕ್ಕೋಸ್ಕರವಾಗಿ ತಾವು ತಯಾರಾಗಿರ್ಬೇಕು ಹೇಳ್ತ ಇದ್ದ ತಯಾರಾಗಿರ್ಬೇಕು ಆಕಸ್ಮಿಕವಾಗಿ ಕೋಲಾರ್ಚಿ ಜಿಲ್ಲೆಯಲ್ಲಿ ಕೂಡ ಏನೆಲ್ಲ ಪಾಕೇಶ್ ಸರ್ನಿಂದ ತಾಳೆ ಆದ್ರೆ ನಮ್ಮ ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ ತಾಳೆ ಆದ್ರೂ ಕೂಡ ನೀವೆಲ್ಲರೂ ಕೂಡ ಸಿದ್ಧರಾಗಬೇಕು ಸೈನಿಕರು ಯಾವ ರೀತಿಯಲ್ಲಿ ಇರ್ತಾರೋ ಮಾಡ್ತಿಲ್ಲ ನಮ್ಮೆಲ್ಲ ಚೆನ್ನಾಗಿ ಬಿದ್ದವರು ಸಿದ್ಧ ಆಗಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೀನಿ ವಿನಂತಿ ಮಾಡ್ಕೊಳ್ತೀನಿ ದೇಶಕ್ಕಿಂತ ಯಾವುದು ದೊಡ್ಡದಲ್ಲ ಇವತ್ತು ವ್ಯಕ್ತಿ ಮುಖ್ಯ ಅಲ್ಲ ಪಕ್ಷ ಮುಖ್ಯ ಅಲ್ಲ ನಮ್ಮೆಲ್ಲರಿಗೆ ಮುಖ್ಯ ದೇಶ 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 ಅನ್ನಂತ ಅರ್ಥ ಮಾಡ್ಕೋಬೇಕು ದೇಶ ಉಳಿದ್ರೆ ನಾವೆಲ್ಲರೂ ಉಳಿತೀವಿ ಅದಕ್ಕೋಸ್ಕರ ಪ್ರಧಾನಮಂತ್ರಿಗಳು ಏನೇನು ನಿರ್ಧಾರವನ್ನು ತಗೊಂಡ್ರಿ ಕೂಡ ನೀವೆಲ್ಲರೂ ಕೈ ಎತ್ತಿ ಹೇಳಬೇಕು ನಮ್ಮ ವಿಜಯ ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಒತ್ತಿ ನೋಟಿಫಿಕೇಶನ್ ಪಡೆಯಿರಿ